ಯಲ್ಲಮ್ಮನ ಗುಡ್ಡದಲ್ಲಿ ಭರತ ಹುಣ್ಣಿಮೆಯ ಸಂಭ್ರಮ ಜೋರಾಗಿದೆ. ಉತ್ತರ ಕರ್ನಾಟಕ ಶಕ್ತಿದೇವಿ ರೇಣುಕಾ ಯಲ್ಲಮ್ಮ 10 ಲಕ್ಷಕ್ಕೂ ಅಧಿಕ ಭಕ್ತರು ಇಲ್ಲಿ ದರ್ಶನವನ್ನ ಪಡೆದಿದ್ದಾರೆ. ಯಲ್ಲಮ್ಮ ದೇವಿ ದರ್ಶನವನ್ನ ಭಕ್ತರು ಪಡೆದಿರುವಂಥದ್ದು. ಹಾಗೆಯೇ ಗಮನಿಸ್ತಾ ಹೋಗುವುದಾದ್ರೆ ಉಧೋ ಉಧೋ ಯಲ್ಲಮ್ಮ ಅಂತೇಳಿ ಸಾಕಷ್ಟು ಭಕ್ತರು ಹೇಳಿದರು. ಭಕ್ತಿನಾಮ ಹಾಡ್ತಾ ಇರುವಂಥ ಭಕ್ತಾದಿಗಳು. ಕಣ್ಣು ಹಾಯಿಸಿದಲ್ಲೆಲ್ಲ ಕಾಣ್ತಾ ಇರೋದು ಜನಸಾಗರ, ಕಣ್ಮನ ಸೆಳಿತಾ ಇರುವಂಥ ಚಕ್ಕಡಿಗಳ ಸಾಲು. ಒಂದ್ ಕಡೆ ಇಲ್ಲಿ ಭಕ್ತರನ್ನ ರಂಜಿಸ್ತಾ ಇರುವಂಥ ಜೋಗತಿಯರ ಚೌಡಕಿ ನಿನಾದ, ಇದೆಲ್ಲವೂ ಕಂಡು ಬಂದಿದ್ದು ಕೂಡ ಉತ್ತರ ಕರ್ನಾಟಕ ಶಕ್ತಿದೇವಿ ರೇಣುಕಾ ಯಲ್ಲಮ್ಮನ ಗುಡಿ ಮುಂಭಾಗದಲ್ಲಿ. ಮಹಾರಾಷ್ಟ್ರ, ಆಂಧ್ರ, ಗೋವಾ, ತಮಿಳುನಾಡು ರಾಜ್ಯಗಳಲ್ಲೂ ಕೂಡ ಲಕ್ಷಾಂತರ ಭಕ್ತರನ್ನ ಹೊಂದಿರುವಂಥ ರಾಜ್ಯದ ಏಕೈಕ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಭಕ್ತರ ಇಷ್ಟಾರ್ಥ ಪೂರೈಸುವಂಥ, ಸಂಕಷ್ಟ ಪರಿಹರಿಸುವ ಶಕ್ತಿ ದೇವಿಯಾಗಿ ಹಾಗೆಯೇ ಭಕ್ತರ ಮನದಲ್ಲಿ ನೆಲೆಸಿರುವಂಥ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಅತ್ಯಂತ ಸಂಭ್ರಮ ಸಡಗರದಿಂದ ಜರುಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.